ನಮ್ಮ ಫಂಕ್ಷನ್ಗೆ 100 ಜನ ಬರ್ತಾರೆ, ನಮ್ಮ ಸೌಂಡು 2000 ಜನ ಕೇಳಿಸ್ಬೇಕು. ಸುತ್ತಾಗೆಲ್ಲ ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನು ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದ್ದು. ಸ್ಪೀಕರ್ ಬಗ್ಗೆ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಯಾವುದೇ ಹಬ್ಬ ಆಚರಣೆ ಅಥವಾ ಟ್ರೆಡಿಷನು ಇದಕ್ಕೆ ಯಾವಾಗಲೂ ಕೂಡ ಪೊಲೀಸರು ಎಲ್ಲಿ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ನಮ್ಮ ಗಣೇಶ ಹಬ್ಬ ಆಚರಣೆ ನೋಡ್ಕೊಳ್ಳಿ, ನಮ್ಮದೇ ಆಫೀಸ್ ಮುಂದೆ ನೆಹರು ಮೈದಾನದಲ್ಲಿ ಹಬ್ಬ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಂದಿರ್ತೀರಿ, ನೀವು ಕೂಡ ಎಲ್ಲರೂ ಇದ್ರಿ. ಅದು ಎಷ್ಟೊತ್ತು ತನಕ ನಡೆದಿದೆ, ಸುಮಾರು ರಾತ್ರಿ 2:30 ತನಕ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ಆಚರಣೆ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. Problem is about the extent of sound you use. ನಾವು ಮಾಡ್ತಿರುವಂಥ ಹಬ್ಬ ಏನು ಆಚರಣೆ ಮಾಡ್ಕೊಳ್ತೀವಿ, ಆ ದಿವಸ ಕೂಡ ಯೂಸ್ ಮಾಡಿದ್ರು, ಆ ದಿವಸ ಕೂಡ ಅಲೋ ಮಾಡಿದ್ವಿ. ನಾವು ಏನು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ನಮಗೆ ಸೆಲೆಬ್ರೇಷನ್ ಇದ್ದ ಹಾಗೆ ಇರಬೇಕು, ಬಾಕಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳಿದ್ದೀವಿ. ಸೊ ನಂಬರ್ 1, ಯಾರೇ ಇರಲಿ ಇನ್ಸೈಡ್ the ಏನಾದರೂ ಬಿಲ್ಡಿಂಗ್ ಒಳಗಡೆ ಮಾಡ್ಕೊಳ್ತೀವಿ. Indoor meetings there are no restrictions unless your neighbour complaints against you. Outdoor ನಾವೇನು ಹೇಳಿದ್ದೀವಿ ಪ್ರತಿಯೊಬ್ಬರಿಗೆ ಕೂಡ, ನೀವೇನಾದರೂ ಫಂಕ್ಷನ್ ಮಾಡ್ತಾಯಿದ್ರೆ ಒಂದು ಕಾಂಪೌಂಡಲ್ಲಿ ಅಥವಾ ಗ್ರೌಂಡಲ್ಲಿ, ನಿಮ್ಮ ಗ್ರೌಂಡ್ 50 ಮೀಟ್ರ್ ಇದ್ದರೆ ನಿಮ್ಮ ಸೌಂಡು ಕೂಡ 50 ಮೀಟ್ರ್ ಕೇಳಿಸ್ಬೇಕು. ಅದು 100 ಮೀಟ್ರ್ ಇದ್ದರೆ 100 ಮೀಟ್ರ್ ಕೇಳಿಸ್ಬೇಕು. ನಮ್ಮ ಫಂಕ್ಷನ್ಗೆ 100 ಜನ ಬರ್ತಾರೆ, ನಮ್ಮ ಸೌಂಡು 2000 ಜನ ಕೇಳಿಸ್ಬೇಕು, ಸುತ್ತಾಗೆಲ್ಲ ಸರೌಂಡಿಂಗ್ ಎಲ್ಲ ಇದಾಗಬೇಕು. ಸೊ ನಿಮಗೆ ಈ DJದವ್ರುಗಳು ಕಂಪ್ಲೇಂಟ್ ಗೊತ್ತಾಗತ್ತೆ ಬಿಟ್ಟು ನಮಗೆ ಹಾಸ್ಪಿಟ್ಲಿಂದ, ಸೀನಿಯರ್ ಸಿಟಿಜನ್ಸಿಂದ, ಸ್ಟೂಡೆಂಟ್ಸಿಂದ ಬರೋ ಕಂಪ್ಲೇಂಟ್ಸ್ ನಿಮಗೆ ಗೊತ್ತಾಗಲ್ಲ. ಇಷ್ಟಕ್ಕೆ ಭಾಳಷ್ಟು ಜನ ನಾವು ಶಾಂತಿ ಸಭೆ ಮಾಡಿದ್ದಾಗ ಹಿರಿಯರೇ ಮಾತಾಡಿದ್ದಾರೆ ಇದರ ಬಗ್ಗೆ, ನಮಗೆ ಬೇಡ ಅಂತ ಹೇಳಿ. ಆವಾಗ ಬೇಡ ಅಂತ ಹೇಳಿ ಈಗ ಮತ್ತೆ ಹೇಗೆ ಬೇಕಾಗತ್ತೆ ನಂಗೆ ಗೊತ್ತಾಗಿಲ್ಲ, ಅದು ಬೇರೆ ವಿಷಯ. ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನು ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದ್ದು, ಅಷ್ಟೇ ಮಾಡ್ತಾಯಿದ್ದೀವಿ ಒಂದು. ಎರಡನೇದು, ಯಾರಾದರೂ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸಿದ್ದಾಗ, ಪ್ರೋಗ್ರಾಮ್ ಇದೆ ಅಂತ ಅನಿಸಿದ್ದಾಗ ಮೈಕ್ ಲೈಸೆನ್ಸ್ ಪರ್ಮಿಷನ್ ಕೊಡಬೇಕಾದವ್ರು ಇನ್ಸ್ಪೆಕ್ಟ್ರು. ಸೊ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಜಾಗ ನೋಡ್ತಾರೆ, ಆ ಜಾಗಕ್ಕೆ ಎಷ್ಟು ಸೌಂಡ್ ಬೇಕಂತ ಹೇಳಿ ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾದಷ್ಟು ಪರ್ಮಿಷನ್ ಕೊಡ್ತಾರೆ, ಅದ್ರ ಪ್ರಕಾರ ಮಾಡ್ಕೋಬೋದು. ಅದು ವಿತಿನ್ that limit ಇದ್ದರೆ ಓಕೆ, ನೋ ಪ್ರಾಬ್ಲಮ್ಮು. ಇಲ್ಲ ನಾನು ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಕೊಡ್ತೀನಿ ಅಂದಾಗ ಆಗ ಸಮಸ್ಯೆ ಆಗುತ್ತೆ ಅಷ್ಟೇ.